ಮದ್ಯ ಪ್ರದೇಶದಲ್ಲಿ ರೈತರಿಗೆ ತಡೆ. ದೆಹಲಿಯಲ್ಲಿ ನಡೆಯಲಿರುವ ಪ್ರತಿಭಟನೆಗೆ ತೆರಳಲಿದ್ದ ರಾಜ್ಯದ ರೈತರನ್ನು ಮಧ್ಯಪ್ರದೇಶದ ರೈಲಿನಲ್ಲು ತಡೆದು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ.
ನಮ್ಮನ್ನೆಲ್ಲರನ್ನು ಕರ್ನಾಟಕ ರಾಜ್ಯದಿಂದ ಬಂದಿದಂಥ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ, ರಾಜ್ಯ ಕಬ್ಬು ಬೆಳೆಗಾರ ಸಂಘದ ಪದಾಧಿಕಾರಿಗಳು, ಮುಖಂಡರುಗಳು ಏನು ಬಂದಿದ್ವಿ, ನೂರಕ್ಕೂ ಹೆಚ್ಚು ರೈತರನ್ನ ಅವರ ಬಂಧನ ಮಾಡಿ ಬೆಳಗಾವಿ ಮತ್ತು ಹುಬ್ಳಿ, ಧಾರವಾಡ, ಮೈಸೂರು, ಚಾಮರಾಜನಗರ, ಹಾಸನ ಜಿಲ್ಲೆ, ಹೀಗೆ ಹಲವಾರು ಜಿಲ್ಲೆಯಿಂದ ರೈತ ಮುಖಂಡರುಗಳೆಲ್ಲ ಬಂದಿದ್ವಿ. ಎಲ್ಲರನ್ನೂ ಕೂಡ ದರ್ಪದಿಂದ, ಮಲಗಿದಂಥ ರೈತರನ್ನ ದರ್ಪದಿಂದ ಬಂಧನ ಮಾಡಿ ನಮ್ಮನ್ನ ರೌಡಿಗಳ ರೀತಿ ನಡ್ಕೊಂಡು ಪೊಲೀಸ್ನವರು ಬಂಧನ ಮಾಡಿ ಒಂದು ಆ ಮೂಲೆ, ಒಂದು ಯಾವುದೋ ಮೂಲೆಯಲ್ಲಿ ಚೌಟ್ರಿನಲ್ಲಿ ನಮ್ಮನ್ನ ಕೂಡಿಟ್ಟಿದ್ರು, ಬಂಧನ ಮಾಡಿ ವಶಪಡಿಸ್ಕೊಂಡು. ಅದನ್ನ ನಾವು ವಿರೋಧಿಸಿ ಹೊರಗಡೆ ಇದ್ವಿ, ಪ್ರತಿಭಟನೆ ಮಾಡಿದ್ವಿ. ನಿನ್ನೆ ಎಲ್ಲ ನಮ್ಮ ವಿರೋಧ ಪ್ರತಿರೋಧವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲೂ ಕೂಡ ಬಹುತೇಕ ಜಿಲ್ಲೆಗಳಲ್ಲಿ ಈ ಒಂದು ಬಂಧನನ ಖಂಡಿಸಿ ಯಾವಾಗ ನಮ್ಮ ರಾಜ್ಯ ರೈತ ಸಂಘಗಳ ಒಕ್ಕೂಟ, ರಾಜ್ಯ ಕಬ್ಬು ಬೆಳೆಗಾರ ಸಂಘದಿಂದ ವಿರೋಧ ವ್ಯಕ್ತ ಆಯಿತು, ಸರ್ಕಾರಕ್ಕೆ ಎಚ್ಚರಿಕೆ ಬಿಸಿ ಆಯಿತು, ಮತ್ತೆ ಮಧ್ಯಪ್ರದೇಶದ ಸರ್ಕಾರಕ್ಕೂ ಕೂಡ ಬಿಸಿ ಆಯಿತು. ಬಿಸಿ ಆದ ನಂತರ ನಮ್ಮನ್ನ ಸಡಿಲಿಸಿ ಕರ್ನಾಟಕಕ್ಕೆ ವಾಪಸ್ ಕಳಿಸ್ತೀವಿ ಅಂತ ರಾತ್ರೋರಾತ್ರಿ ಎಂಟು ಗಂಟೆ ಒಂಬತ್ತು ಗಂಟೆ ರಾತ್ರಿಲಿ ತಯಾರಿ ನಡೆಸಿದ್ರು ನಿನ್ನೆ. ಅದಕ್ಕೆ ನಾವು ಯಾರು ಕೂಡ ಜಗ್ಲಿಲ್ಲ, ಒಪ್ಪಲಿಲ್ಲ. ನಾವು ಡೆಲ್ಲಿಗೆ ಹೋಗಿ ಸಿದ್ಧ, ಡೆಲ್ಲಿಗೆ ಹೋಗಿ ಡೆಲ್ಲಿ ಚಲೋ ಮಾಡೇ ಮಾಡ್ತೀವಿ, ಡೆಲ್ಲಿ ಹೋರಾಟ ಮಾಡೇ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ನಾವು ಹಿಂದೆ ಸರಿಯಂತ ಪ್ರಶ್ನೆ ಇಲ್ಲ ಅಂತ ನಾವು ಯಾವಾಗ ಹೇಳಿದ್ಲೆ ಎಲ್ಲ ಒಕ್ಕೂರಲಿಂದ ನಾವು ಮಹಿಳೆಯರೆಲ್ಲ ಸೇರಿ ಹೇಳಿ ಹೇಳಿದ್ಮೇಲೆ ಅವರು ಏನು ಒಂದು ಬೇರೆ ರೀತಿ ಪ್ಲ್ಯಾನ್ ಮಾಡಿ ಬೆಳಗಿನ ಜಾವ ಆರು ಗಂಟೆಗೆ ಎಲ್ಲರೂ ನಮ್ಮನ್ನ ಎಬ್ಬರಿಸಿ ಒಂದು ಸುಮಾರು ಎಪ್ಪತ್ತು ಜನ ಇದೀವಿ ನಾವು. ಇನ್ನು ಬೇರೆ ಬೇರೆ ಬಿಜಿಲವ್ರು ಕೆಲವರು ಒಂದು ಇನ್ನೂ ತಪ್ಪಿಸ್ಕೊಂಡಿದ್ರೆ ಬೇರೆ ಬೇರೆ ಟ್ರೈನಲ್ಲಿ, ಬಟ್ ನಮ್ಮನ್ನ ಒಂದು ಎಪ್ಪತ್ತು ಜನನ ಕ್ರೋಢೀಕರಿಸಿ, ಮಹಿಳೆಯರೆಲ್ಲ ಸೇರಿಸಿ ಕ್ರೋಢೀಕರಿಸಿ ಆರು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಹೊರಡುವಂಥ ಟ್ರೈನ್ನ, ಆ ಟ್ರೈನಲ್ಲಿ ಅಂದರೆ ಮಧ್ಯಪ್ರದೇಶದಿಂದ ಭೋಪಾಲಿಂದ ಏನೋ ಉಜ್ಜಯಿನಿಗೆ ಹೋಗುತ್ತಲ್ಲ ಆ ಟ್ರೈನಲ್ಲಿ ನಮ್ಮನ್ನ ಒಂದು ಬೋಗಿ ಸಪ್ರೇಟು ನಮ್ಮನ್ನೇ ರಿಸರ್ವ್ ಮಾಡ್ಕೊಂಡು ಒಂದು ಎರಡು ಬೋಗಿನ ಆ ಕ್ರೋಢೀಕರಿಸಿ ಸುಮಾರು ನಾಲ್ಕು ಐದು ಜನ ಪೊಲೀಸರನ್ನ ನಮ್ಮ ಸುತ್ತುವರೆದು ಒಂದು ಒಳಗಡೆನೆ ನಮ್ಮನ್ನ ಎಸ್ಕಾರ್ಟ್ ರೀತಿ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ನಮಗೆ ಬೆಳಿಗ್ಗೆಯಿಂದ ಒಂದು ಲೋಟ ನೀರಿಲ್ಲ, ಒಂದು ಟೀ ಕಾಫಿ ಇಲ್ಲ, ಒಂದು ಊಟದ ವ್ಯವಸ್ಥೆ ಇಲ್ಲ. ನಾವೇ ಏನು ನೆನ್ನೆ ಎಲ್ಲ ಮೊನ್ನೆ ಎಲ್ಲ ಬುತ್ತಿ ತಂದಿದ್ವಿ, ಆ ಬುತ್ತಿಲೇ ಇವತ್ತು ಬೆಳಗಿನ ಜಾವದಿಂದ ಅವ್ರು ತಿನ್ಕೊಂಡು ನೀರು ಕುಡಿಯೋಕೆ ನೀರು ಇಲ್ಲದಂತೆ ಪರದಾಡುವಂಥ ಪರಿಸ್ಥಿತಿಗೆ ಈ ಒಂದು ಪ ಮಧ್ಯಪ್ರದೇಶ ಸರ್ಕಾರ ನಡ್ಕೊಂಡಿದೆ. ಜೊತೆಗೆ ಏನು ನಿನ್ನೆ ನಡೆದಂಥ ಚಂಡೀಗಢದಲ್ಲಿ ನಡೆದಂಥ ಸಭೆ, ಇಡೀ ರಾಷ್ಟ್ರ ಮಟ್ಟದ ಸಭೆ, ರೈತರ ಮುಖಂಡರ ಜೊತೆ ಕೇಂದ್ರ ಸಚಿವರು ನಡೆಸಿದಂಥ ಸಭೆಯಲ್ಲಿ ಏನು ವಿಫಲ ಆಗಿದೆ, ಸಭೆ ವಿಫಲ ಆಗಿದೆ. ಅಂದ್ರೆ ರೈತರ ಬೇಡಿಕೆನ ಈಡೇರಿಸುವಲ್ಲಿ ಕೇಂದ್ರ ಸರ್ಕಾರ ವಿಫಲ ಆಯಿತು. ನಾನು ಆಗಲ್ಲ, ನಾನು ಕೇಂದ್ರ ಸರ್ಕಾರ ನಾನು ಏನು ಮಾಡೋಕ್ಕಾಗಲ್ಲ, ನನಗೆ ಶಕ್ತಿ ಇಲ್ಲ ಅನ್ನೋದು ಗೊತ್ತಾಯ್ತು. ಮತ್ತೆ ರೈತರ ಶಕ್ತಿ ಎತ್ತಾ ಇದೆ ಅಂತ ಗೊತ್ತಾದ ತಕ್ಷಣ ಏಕಾಏಕಿ ಒಂದು ತಿಂಗಳು ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಮಾಡಿ ದೆಹಲಿ ಸುತ್ತ ಈ ಒಂದು ಕೃತ್ಯ ಎಸಗಿದೆ. ರೈತರಿಗೆ, ಇಡೀ ದೇಶದ ರೈತರಿಗೆ ಅಪಮಾನ ಎಸಗಿದೆ ಕೇಂದ್ರ ಸರ್ಕಾರ. ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಕುರುಬೂರು ಶಾಂತಕುಮಾರ್ ಅವರು ಕೂಡ ಇದೇ ಒಂದು ಸಭೆಯಲ್ಲಿ ನಿನ್ನೆ ಇದ್ರು. ಅವರು ಕೂಡ ಇನ್ನೂ ಡೆಲ್ಲಿ ಇದ್ದಾರೆ. ಅವರು ಕೂಡ ದಿಗ್ಬಂಧನ ಹಾಕೊಂಡು ಈ ಒಂದು ಪೊಲೀಸ್ ವ್ಯವಸ್ಥೆಯಲ್ಲಿ ಪೊಲೀಸ್ ಬಲದ ಮೂಲಕ ಕೇಂದ್ರ ಸರ್ಕಾರ ಆಟ ಆಡ್ತಾ ಇದೆ ಅಂತ ಈ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೀನಿ. ಆದರೆ ನಾವು ಯಾವುದೇ ಕಾರಣಕ್ಕೂ ಎದುರಂತ ಪ್ರಶ್ನೆ ಇಲ್ಲ, ನಾವು ಹೋರಾಟದಿಂದ ಹಿಂದೆ ಸರಿಯುವಂಥ ಪ್ರಶ್ನೆ ಇಲ್ಲ. ಮುಂದೆ ಏನೇ ಬೆಳವಣಿಗೆಗಳಾದರೂ ಕೂಡ, ಏನೇ ಸಮಸ್ಯೆಗಳಾದರೂ ಕೂಡ ಅದನ್ನ ಸರ್ಕಾರ, ಕೇಂದ್ರ ಸರ್ಕಾರ ಎದುರಿಸಬೇಕಾಗುತ್ತೆ. ಜೊತೆಗೆ ಜೊತೆಗೆ ಇನ್ನೊಂದೇನಪ್ಪ ಅಂತಂದ್ರೆ, ಈಗ ಈಗಾಗಲೇ ಕರ್ನಾಟಕ ಸರ್ಕಾರ ಕರ್ನಾಟಕದಿಂದ ಕೂಡ ಬಂದಿದ್ದಂತ ಸುಮಾರು ರೈತ ಮುಖಂಡರುಗಳನ್ನ ಏರ್ಪೋರ್ಟ್ನಲ್ಲಿ ತಡೆದು ಬಂಧನ ಮಾಡಿದ್ದಾರೆ. ಇದನ್ನು ಕೂಡ ನಾವು ವಿರೋಧ ಮಾಡ್ತೀವಿ. ಜೊತೆಗೆ ಮುಂದಿನ ದಿನಗಳಲ್ಲಿ ಮುಂದೆ ಮುಂದೆ ಇನ್ನೂ ಹೋಗ್ತಾ ಹೋಗ್ತಾ ವಿರೋಧ ವ್ಯಕ್ತ ಆಗ್ತಾ ಇದೆ. ಇದು ಕೇಂದ್ರ ಸರ್ಕಾರ ಅರ್ಥ ಮಾಡ್ಕೋಬೇಕು. ಏನು ರೈತರ ಬೇಡಿಕೆ ಇದೆ, ಈ ಬೇಡಿಕೆ ಈಡೇರಿಸುವಲ್ಲಿ ಯಶಸ್ವಿ ಆಗಬೇಕು. ಇಲ್ಲಾಂತಂದ್ರೆ ಮುಂದಿನ ದಿನ ಮುಂದಿನ ಸಮಯಗಳಲ್ಲಿ ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂತ ಗೊತ್ತಿಲ್ಲ. ಪ್ರತಿರೋಧ ಏನೇ ಆದ್ರೂ ಕೂಡ, ಏನೇ ಸಮಸ್ಯೆ ಆದರೂ ಕೂಡ ನೇರ ಕಾರಣ ಕೇಂದ್ರ ಸರ್ಕಾರ ಆಗುತ್ತೆ ಅಂತ ನಾನು ಈ ಮೂಲಕ ಹೇಳಲಿಕ್ಕೆ ಬಯಸ್ತೀನಿ. ನಾನು ಬಡನಪುರ ನಾಗರಾಜ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಮೈಸೂರು ಚಾಮರಾಜನಗರ ಜಿಲ್ಲೆಯಿಂದ ನಮ್ಮ ರೈತರ ಜೊತೆ ಕೂಡಿ ರೈತ ಮುಖಂಡರುಗಳೆಲ್ಲ ಸೇರಿ ನಾವು ಈ ಒಂದು ವಿಷಯನ ಹಂಚ್ಕೊತಾ ಇದ್ದೀವಿ. ಧನ್ಯವಾದಗಳು.
ಕಿಟಕಿ ತೆಗೀರಿ, ಬೆಳಕು ಬರಲಿ ಒಂಚೂರು.